ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಯಾರೆಲ್ಲ ಈ ಒಂದು ವಿಡಿಯೋ ನೋಡೋರು ಎಸ್ಪೆಷಲಿ ಹೊಸ ಯೂಟ್ಯೂಬರ್ಸ್ ಆಗಿದ್ರಪ್ಪ ಅಂದ್ರೆ ಹಳೆ ಯೂಟ್ಯೂಬರ್ಸ್ಗಳಿಗೂ ಯೂಸ್ಫುಲ್ ಆಗೈತಿ. ಆದ್ರೆ ಅವ್ರಿಗೆ ಗೊತ್ತಿರ್ಲಾರ್ದಂಥ ಒಂದು ಅಪ್ಡೇಟ್ ಐತಿ. ಆ ಒಂದು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆದಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿರ್ತಾವೆ, ಯಾವುದೇ ಥರ ಫೇಕ್ ಇರಂಗಿಲ್ಲ. ಈಗ ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ನಾ ಹೇಳಕ್ಕೆ ಹೊಂಟಿರುವಂಥ ಕಂಟೆಂಟ ರಿಸಿಪ್ಟ್ ಫಾರ್ಮ್ ಅನ್ನೋದು. ಈ ಒಂದು ಫಾರ್ಮ್ ಏನು, ಯಾಕೆ, ಇದ್ರ ಯೂಸ್ಫುಲ್ ಏನೈತಿ, ಇದನ್ನು ಮಾಡ್ಕೋಬೇಕೋ ಬ್ಯಾಡೋ, ಇದು ಮಾಡ್ಕೊಲಿಕ್ಕಂದ್ರೆ ಏನಾಕೈತಿ ಅಂತೇಳಿ ಕಂಪ್ಲೀಟಾಗಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನೆ. ಇದನ್ನು ಪ್ರಾಕ್ಟಿಕಲ್ಲಾಗಿ ಮುಂದಿನ ಒಂದು ವಿಡಿಯೋದಾಗ, ಅಂದ್ರೆ ಮುಂದೆ ಬರೋ ಪಾರ್ಟ್ 2 ಅಂತೇಳಿ ಒಂದು ವಿಡಿಯೋ ಮಾಡಿ ತೊಗೊಂಬರ್ತೀನಿ. ನಿಮಗೆ ಏನಾರ ರಿಸಿಪ್ಟ್ ಫಾರ್ಮ್ ಬಗ್ಗೆ ಏನೋ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ಬೇಕಂದ್ರೆ ಆ ಒಂದು ವಿಡಿಯೋದಾಗ ಇರ್ತೈತಿ. ಈಗ ಅದ್ರ ಬಗ್ಗೆ ಒಂದು ಜಸ್ಟ್ ಒಂದು ಐಡಿಯಾ ಅಟ್ಟ ಕೊಡ್ತಿರ್ತೀನಿ ನಾ. ಸೊ ಫ್ರೆಂಡ್ಸ್, ಯಾರೆಲ್ಲ ಯೂಟ್ಯೂಬರ್ಸ್ಗಳು ಈ ಒಂದು ವಿಡಿಯೋ ನೋಡತ್ತಿರಲಿ, ಎಸ್ಪೆಷಲಿ ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ಇನ್ನೇನು ಇನ್ನೊಂದು ತಿಂಗಳು ಇನ್ನೊಂದು ವಾರದಾಗ ಪೇಮೆಂಟ್ ತೊಗೋತಿರ್ತೀರಿ. ಸೊ ಫ್ರೆಂಡ್ಸ್, ಅಂಥವ್ರು ಈ ಒಂದು ವಿಡಿಯೋನ ನೋಡಬೇಕಾ, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಿಮಗಂತೂ ಇದ್ರೊಳಗೆ ಇಂಪಾರ್ಟೆಂಟ್ ಆಗಿರೋಂಥ ಒಂದು ಅಪ್ಡೇಟ್ಸ್ ಇರ್ತೈತಿ. ಸೊ ಫ್ರೆಂಡ್ಸ್, ನೀವು ಏನು ಆ್ಯಡ್ಸೆನ್ಸ್ ಅಕೌಂಟಿಗೆ ಬ್ಯಾಂಕ್ ಅಕೌಂಟಲ್ಲಿ ಲಿಂಕ್ ಕೊಟ್ಟಿರ್ತಿಲ್ಲ, ಆ ಒಂದು ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಏನು ಕೊಟ್ಟಾಗ ಅಲ್ಲಿ ಒಂದು ಫಾರ್ಮ್ ಫಿಲ್ ಮಾಡಿರಿ ಅಂತೇಳಿ ಒಂದು ರಿಸಿಪ್ಟ್ನ ಕೊಡ್ತಾರೆ ನಿಮಗೆ. ಅದು ಭಾಳ ಮಂದಿಗೆ ಗೊತ್ತಿಲ್ಲ, ಗೊತ್ತಿದ್ದವರು ಅಟ ಸಿಂಪಲಾಗಿ ಅದು ಮುಗಿಸ್ಬಿಡ್ತಾರೆ ಅವರು ವರ್ಕ್ನ ಮಾಡಿ. ಫ್ರೆಂಡ್ಸ್, ರಿಸಿಪ್ಟ್ ಫಾರ್ಮ್ ಅಂದ್ರೆ ಏನು ಅಂತೇಳಿ ಕೇಳೋದಾದ್ರೆ, ನೀವು ನಿಮ್ಮ ಒಂದು ಆ್ಯಡ್ಸೆನ್ಸ್ ಅಕೌಂಟ್ಗೆ ಬ್ಯಾಂಕ್ ಅಕೌಂಟ್ನ ಲಿಂಕ್ ಮಾಡಿರ್ತೀರಿ. ಲಿಂಕ್ ಮಾಡೋ ಟೈಮ್ನಾಗ ಪೇಮೆಂಟ್ನ ರಿಸೀವ್ ಮಾಡ್ಕೊಳತ್ತಿರ್ತೀರಿ. ಆವಾಗ ನಿಮ್ಗೊಂದು ರಿಸಿಪ್ಟ್ ಫಾರ್ಮ್ನ ಕೇಳ್ತಾರೆ ಅಲ್ಲಿ. ಅದು ಭಾಳಷ್ಟು ಮಂದಿ ಅದನ್ನು ನೆಗ್ಲಿಜೆನ್ಸಿ ಮಾಡ್ತಾರೆ, ಕೆಲವೊಂದಿಷ್ಟು ಮಂದಿನ ಕೊಟ್ಟಿರಂಗಿಲ್ಲ ಅದನ್ನು. ಸೊ ಫ್ರೆಂಡ್ಸ್, ಅದನ್ನು ಕಂಪಲ್ಸರಿಯಾಗಿ ಆ ಒಂದು ವರ್ಕ್ನ ಒಂದು ಫಾರ್ಮ್ನ ನೀವು ಫಿಲ್ ಮಾಡ್ಬೇಕಂತೇಳಿ ಯೂಟ್ಯೂಬ್ದವರು ಕಂಪಲ್ಸರಿಯಾಗಿ ಹೇಳೇ ಬಿಟ್ಟಾರು. ಅದಕ್ಕಾಗಿ ಅದ್ರ ಬಗ್ಗೆ ನಾನು ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ತೀನಿ. ಈಗ ನಿಮಗೆ ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ, ಈಗ ಆ್ಯಡ್ಸೆನ್ಸ್ ಅಕೌಂಟಿಗೆ ಬ್ಯಾಂಕ್ ಅಕೌಂಟ್ನ ಲಿಂಕ್ ಕೊಟ್ಟಿರಿ ಅಂತೇಳಿ ಹೇಳಿಲ್ಲ ನಾನು. ಆ ಥರ ನೀವು ಲಿಂಕ್ ಕೊಟ್ಟಿದ ಮೇಲೆ ಪ್ರತಿಯೊಂದು ಬ್ಯಾಂಕಿಗೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಫಾರ್ಮ್ಗಳು ಬರ್ತಿರ್ತಾವತ್ತ ಅಲ್ಲಿ ರಿಸಿಪ್ಟ್ ಫಾರ್ಮ್ ಅಂತೇಳಿ. ಅಂದ್ರೆ ಈಗಿದ್ದು ಈಗ ಅಕಸ್ಮಾತ್ ನಮ್ಮದು SBI ಬ್ಯಾಂಕಪ್ಪ, SBI ಬ್ಯಾಂಕಿಂದು ರಿಸಿಪ್ಟ್ ಫಾರ್ಮ್ ಬೇರೆ ಥರ ಬರ್ತೈತೆ. ಅಂದ್ರೆ ರಿಸಿಪ್ಟ್ ಫಾರ್ಮ್ ಒಂದೊಂದು ಬ್ಯಾಂಕಿಗೆ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೆಸರುಗಳನ್ನ ಏನು ಫಿಲ್ ಮಾಡಕತ್ತೇಳಿ ಫಾರ್ಮ್ಗಳನ್ನ ಕೊಡ್ತಿರ್ತಾನು. ಎಲ್ಲರಿಗೂ ಸೇಮ್ ಇರಂಗಿಲ್ಲ. ಅದ್ರ ಬಗ್ಗೆ ಮುಂದೆ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ ನಾ, ಅದನ್ನು ಯಾವ ಥರ ಫಿಲ್ ಮಾಡೋದು, ಒಂದು ಯಾವ ಥರ ಫಾರ್ಮ್ ಇರ್ತೈತಿ ಅಂತೇಳಿ. ಸೊ ಫ್ರೆಂಡ್ಸ್, ಇದು ಬೆನಿಫಿಟ್ ಐತೆ ನಮಗೆ. ರಿಸಿಪ್ಟ್ ಫಾರ್ಮ್ನ ಬ್ಯಾಂಕ್ನವ್ರ ಕೊಡ್ತಾರತ್ತ, ಅದನ್ನು ಯೂಟ್ಯೂಬ್ದವ್ರು ಹೇಳ್ಯಾರ. ಈ ಒಂದು ರಿಸಿಪ್ಟ್ ಫಾರ್ಮ್ನ ನೀವು ಫಿಲ್ ಮಾಡಿದ್ರಪ್ಪ ಅಂದ್ರೆ ಒಂದೇ ಸಲ ಫಿಲ್ ಮಾಡ್ಬೇಕು ಇದನ್ನು. ಹೊಳ್ಳಿ ಮಳೆ ಫಿಲ್ ಮಾಡುವಂಥ ಅವಶ್ಯಕತೆ ಇಲ್ಲ, ಒಂದೇ ಸಲ ಫಿಲ್ ಮಾಡಿರಿ ಅಂತ ಹೇಳ್ತಾರೆ ಅವ್ರು. ನೀವು ಫಿಲ್ ಮಾಡಿದ ಮೇಲೆ ಏನೆಲ್ಲ ಬೆನಿಫಿಟ್ ಪಡ್ಕೋತೀರಪ್ಪ ಅಂದ್ರೆ ಪೇಮೆಂಟ್ ಆರಾಮಾಗಿ ರಿಸೀವ್ ಆಕೈತಿ, ಏನೂ ಕೂಡ ತೊಂದರೆ ಆಗೋದಿಲ್ಲ. ಅಕಸ್ಮಾತ್ ಮುಂದೆ ನೀವು ಏನಾರ ಹೆಚ್ಚಿಗೆ ಪೇಮೆಂಟ್ ತೊಗೊಳಕತ್ತೀರಪ್ಪ ಅಂದ್ರೆ ನಿಮ್ಗೆ ಹೆಚ್ಚಿನ ಒಂದು ಸಮಸ್ಯೆ ಅನ್ನೋದು ಫೇಸ್ ಮಾಡ್ತೀರಿ ನೀವು. ನೀವು ಈ ಹತ್ತಿರದಾಗಿರುವಂಥ ಜಿಲ್ಲಾಧಿಕಾರಿ, ಈ ನಾವು ಸೈಬರ್ ಕ್ರೈಮ್ದವರು ನಿಮ್ಮ ಮೇಲೆ ಫೋಕಸ್ ಮಾಡ್ತಾರೆ. ಅದಕ್ಕಾಗಿ ತೊಂದರೆ ಆಗಬಾರ್ದು ಅಂತೇಳಿ, ಬ್ಯಾಂಕಿಗೆ ಆರಾಮಾಗಿ ಫಂಡ್ ರಿಸೀವ್ ಆಗಲ್ಲ ಅಂತೇಳಿ ಈ ಥರ ಒಂದು ರಿಸಿಪ್ಟ್ ಫಾರ್ಮ್ನ ತಂದಾರು. ಇದ್ರ ಉದ್ದೇಶ ಮತ್ತೇನು ಬೇರೆ ಏನಿಲ್ಲ. ರಿಸಿಪ್ಟ್ ಫಾರ್ಮ್ ಬಗ್ಗೆ ನಿಮ್ಗೆ ಏನು ಗೊತ್ತಾಗಲ್ಲ ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಹೆಂಗೆ ಅನಿಸ್ತಿ ಅಂತೇಳಿ ಇವತ್ತಿನ ಒಂದು ವಿಡಿಯೋದ ಕೆಳಗೆ ಕಮೆಂಟ್ ಸೆಕ್ಷನ್ದಾಗ ಹೋಗ್ಬಿಟ್ಟು ಕಮೆಂಟ್ ಮಾಡಿರಿ.
ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಿರ್ಬೋದು, ಹೊಸ ಹೊಸ ಅಪ್ಡೇಟ್ಗಳನ್ನ ತೊಗೊಂಬರ್ತಿರ್ತೀನಿ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ವೀಡಿಯೋಗಳು ಬಂದಪ್ಪ ಅಂದ್ರೆ ನೋಟಿಫಿಕೇಶನ್ ಬರ್ತಿರ್ತಾವೆ. ಅದಕ್ಕಾಗಿ ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.